ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಮನೇಲಿ ನಾಟಿ ಕೋಳಿ ಸಾಂಬಾರು, ಒಳ್ಳೆ ಹುಂಜ ನೋಡೋಕ್ಕೆ ಸರಿಯಾಗಿದೆ, ಲುಕ್ಕಾಗಿ. ಸೊ ನೆಕ್ಸ್ಟು ಪ್ರೊಸೆಸಿಂಗು ನೀಟಾಗಿ ಅರ್ಶಿನ ಗಿರ್ಶಿನ ಎಲ್ಲ ಹಾಕಿ ಅದಕ್ಕೆ ನೀಟಾಗಿ ಕಟ್ಟಿಂಗು ಏನೇನು ಬೇಕು ಎಲ್ಲ ಹೇಳಿದ್ದೀವಿ. ಸೊ ಒಳ್ಳೆ ಲೆಗ್ ಪೀಸ್ ಹೊಡಿಯಪ್ಪ ಅಣ್ಣ, ಒಳ್ಳೆ leg piece, perfect leg piece. So ನಮಗೆ ಚಿಕನ್ ಅಂತಂದರೆ ಆಲ್ಮೋಸ್ಟ್ ಎಲ್ಲರಿಗೂ ಬೇಕಾಗಿರೋದು ಲೆಗ್ ಪೀಸೇ. ತೊಗೊಂಡು ಮನೆ ಕಡೆ ಹೊರಟೆ. ಸೊ ನಮ್ಮ ವೈಫಿಗೆ ತೋರಿಸಿದ ತಕ್ಷಣ ಖುಷಿ ಆಗಿಬಿಟ್ರು. ಆದಮೇಲೆ ನೆಕ್ಸ್ಟ್ ಪ್ರೊಸೆಸಿಂಗು ನೀಟಾಗಿ ಕ್ಲೀನ್ ಮಾಡ್ಕೊಂಬಿಡ್ಬೇಕು. ತಿಂತಾಯಿದ್ರೆ ಒನ್ ಮೋರ್ ಒನ್ ಮೋರ್ ಅನ್ಬೇಕು ಅಂತ ನಮ್ಮ ವೈಫ್ಗೆ ಒಂದು ಡೈಲಾಗ್ ಹೊಡೆದೆ. ಸೊ ಅದಾದಮೇಲೆ ಕ್ಲೀನಿಂಗ್ ಗೀನಿಂಗ್ ಎಲ್ಲ ಆಯಿತು. ಎರಡು ಲೆಗ್ ಪೀಸ್ ತೋರಿಸ್ದೆ. ಬಾಯ್ಲರ್ ಕೋಳಿಗೂ ನಾಟಿ ಕೋಳಿಗೂ ಏನು ವ್ಯತ್ಯಾಸ ಇರುತ್ತೆ ನೋಡು ಅಂತ. ಸೊ ಅದಾದಮೇಲೆ ಅದಕ್ಕೆ ಮ್ಯಾಗ್ನೇಟ್ ಮಾಡೋದಕ್ಕೋಸ್ಕರ ಅದ್ರ ಮೇಲೆ ಉಪ್ಪೆಲ್ಲ ಹಾಕಿ ನೀಟಾಗಿ ಇದು ಮಾಡಿ ಅದನ್ನ ಹೋಲ್ಡಿಂಗಲ್ಲಿ ಇಟ್ಟು ನೆಕ್ಸ್ಟ್ ಪ್ರೊಸೆಸಿಂಗು ನಮ್ಮ ವೈಫು ಮಾಡ್ತಾಯಿರ್ತಾರೆ. ಸೊ ಎಣ್ಣೆ ಹಾಕಿ ಈರುಳ್ಳಿ ಹಾಕಿ ಅದೊಂದು ಸ್ವಲ್ಪ ಗೋಲ್ಡ್ ಕಲರ್ ಬರೋವರೆಗೂ ವೆಯ್ಟ್ ಮಾಡ್ತಾ ಇರ್ತಾರೆ. ಸೊ ಬಂದಾದಮೇಲೆ ಚಿಕನ್ ಹಾಕಿ ಚಿಕನ್ನೆಲ್ಲ ನೀಟಾಗಿ ಫ್ರೈ ಮಾಡ್ತಾರೆ. ಸೊ ಗುಡ್ ಕುಕ್ಕು ನಮ್ಮ ವೈಫು, ಅಂದರೆ ನೀಟ್ ಆ್ಯಂಡ್ ಕ್ಲೀನ್ ಆಗಿರಬೇಕು. ಸೊ ಆಲ್ಮೋಸ್ಟ್ ನೀಟಾಗಿ ಚೆನ್ನಾಗಿ ಬಂದಿದೆ. ಅದಕ್ಕೊಂಚೂರು ನೀರು ಗೀರು ಹಾಕಿ ಏನೇನು ಬೇಕು ಎಲ್ಲ ಒಳ್ಳೊಳ್ಳೆ ಪ್ರೊಸೆಸಿಂಗ್ ಮಾಡ್ತಾರೆ ನಮ್ಮ ವೈಫು. ಅದಕ್ಕೊಂಚೂರು ನಿಂಬೆಹಣ್ಣು ಹಾಕಿ ಸ್ವಲ್ಪ ನಮಗೆ ಹೇಗೆ ಅಂದರೆ ನಮಗೆ ಟೇಸ್ಟು ಒಂದು ಸ್ವಲ್ಪ ಹುಳಿ ಹುಳಿ ಇರಬೇಕು. ಸೊ ಅದೇನೋ ನೆಕ್ಸ್ಟು ಪ್ರೊಸೆಸಿಂಗ್ ಇದೆ, ಅದೆಲ್ಲ ಇದ್ರ ಬಗ್ಗೆ ನಂಗೆ ಆಲ್ಮೋಸ್ಟ್ ಗೊತ್ತಿಲ್ಲ. ಸೊ ಏನೇನು ಧನಿಯಾ ಪೌಡ್ರು ಅದು ಇದು ಏನೇನಿದೆ ಇಲ್ಲೇ ಇದೆ ನೋಡ್ಕೊಳ್ಳಿ. ಸೊ ಈರುಳ್ಳಿ ಅದು ಇದು ತಿರ್ಗಾ ಅದನ್ನೆಲ್ಲ ಚೂರು ಎಣ್ಣೆ ಹಾಕಿ ತಿರ್ಗಾ ಇದೇನೇನಿದೆ ಇವೆಲ್ಲನೂ ಎಲ್ಲನೂ ಹಾಕ್ಕೊಂಡು ಈರುಳ್ಳಿ ಹಾಕಿ ಧನಿಯಾ ಹಾಕಿ ಕೊತ್ತಂಬರಿ ಹಾಕಿ ಎಲ್ಲನೂ ನೀಟಾಗಿ ಫ್ರೈ ಮಾಡ್ಕೊತಾ ಇದ್ದಾರೆ ನಮ್ಮ ವೈಫು. ಅದಾದಮೇಲೆ ನೀಟಾಗಿ ಅದನ್ನ ಜಾರ್ಗೆ ಹಾಕ್ಕೊಂಡು ನೀಟಾಗಿ ಚೆನ್ನಾಗಿ ಮಾಡ್ತಾಯಿದ್ದಾರೆ. ಸೊ ಹಾಗೆ ನೋಡ್ತಾಯಿರಿ. ವಾವ್, ಮಿಕ್ಸಿಂಗ್ ಎಲ್ಲ ನಮ್ಮ ಪ್ರೊಸೆಸಿಂಗು ನೀಟಾಗಿ ಮಿಕ್ಸ್ ಆಗಿದೆ, ಒಳ್ಳೆ ಗ್ರೀನ್ ಕಲರ್ ಬಂದಿದೆ. ಅದಾದಮೇಲೆ ನಮ್ಮದೊಂದು ಸುಮ್ಮನೆ ಒಂದು ಏನೋ ಕ್ರಿಯೇಟಿವಿಟಿ ಮಾಡೋಣ ಅಂತ ಅಂದ್ಬಿಟ್ಟು ತೆಂಗಿನಕಾಯಿದು ಹಾಲು ತೆಗೀರ ಅಂತ ಅಂದ್ಬಿಟ್ಟು ನೆಕ್ಸ್ಟ್ ಪ್ರೊಸೆಸಿಂಗ್ ತೊಗೊಂಡಿದ್ರಿ. ಆಮೇಲೆ ಚಿಕನ್ನ ನೀಟಾಗಿ ರೋಸ್ಟ್ ಮಾಡಿಕೊಂಡು ಅದಾದಮೇಲೆ ನಾವು ರುಬ್ಕೊಂಡಿರೋ ಗ್ರೀನ್ ಮಸಾಲೆನ ಮಿಕ್ಸ್ ಮಾಡಿ ಮಿಕ್ಸಿಲಿ ರುಬ್ಕೊಂಡಿರೋದನ್ನ ಅದನ್ನ ಹಾಕಿ ಮಿಕ್ಸಪ್ ಮಾಡಿದ್ದೀವಿ. ಸೊ ಇದರಲ್ಲಿ ತೆಂಗಿನಕಾಯಲ್ಲಿರೋ ಹಾಲನ್ನ ಮಾತ್ರ ತೊಗೊಂಡು ಅದರೊಳಗೆ ಹಾಕಿ ನೀಟಾಗಿ ಚೆನ್ನಾಗಿ ಬೇಯಿಸಿ ಆ ಮೂಮೆಂಟಲ್ಲಿ ನೀಟಾಗಿ ವೀಡಿಯೋ ಗಿಡೆಲ್ಲ ನೋಡಿಕೊಂಡು ಫುಲ್ ಎಂಜಾಯ್ ಮಾಡಿಕೊಂಡು ಸ್ವಲ್ಪ ಬೇಯ್ತಾ ಇರುತ್ತೆ. ಅಷ್ಟರಲ್ಲಿ ಎಲ್ಲ ಡ್ಯಾನ್ಸ್ ಗಿನ್ಸು ಮಕ್ಕಳೆಲ್ಲ ಫುಲ್ ಎಲ್ಲ ಫ್ಯಾಮಿಲಿ ಎಲ್ಲ ಫುಲ್ ಖುಷಿಯಾಗ್ಬಿಟ್ಟಿದ್ರು ಇವತ್ತು. ಅಂದರೆ ಒಂಥರ ಇದು ಅದೊಂದು ಫ್ಯಾಮಿಲಿ ಜೊತೆ ಎಂಟರ್ಟೈನು, ಫ್ಯಾಮಿಲಿ ಜೊತೆ ಇರೋದೇ ಒಂಥರ ಖುಷಿ. ಮನೇಲಿ ಅಡುಗೆ ಮಾಡಿಕೊಂಡು ಟೈಮ್ ಪಾಸ್ ಮಾಡಿಕೊಂಡು ಮೂರು ಮೂರು ಅವರ್ ಎರಡೆರಡು ಅವರ್ ಅಡುಗೆ ಮಾಡ್ಕೊಂಡು ತಿನ್ನೋದು ಅದೊಂಥರ ಒಳ್ಳೆ ಮಜಾ. ಸೊ ಟೇಸ್ಟ್ ಮಾಡಿದ್ರು ನಮ್ಮ ಫ್ರೆಂಡು, ಚೆನ್ನಾಗಿದೆ ಅಂತ ಹೇಳಿದ್ರು. ಈಗ ನಮ್ಮ ವೈಫ್ ಹಾಕೊಂಡು ತಿಂತಾಯಿದ್ದಾರೆ ಲೆಗ್ ಪೀಸು.
ಹೇಗಿರುತ್ತೆ ಅಂತ ನಾವು ವೈಫ್ ಹೇಳ್ತಾರೆ, ಕೇಳಿ ನೋಡೋಣ. ಹೇಗಿದೆ ಅಮ್ಮು? ವಾವ್, ತಿನ್ನಕ್ಕೆ ಬರಲ್ಲ ನಮ್ಮ ವೈಫ್ಗೆ ಕರೆಕ್ಟಾಗಿ, ಆದರೂ ಚೆನ್ನಾಗಿದೆ ಅಂತಂದರು. ಬಟ್ಟು ಸಾಂಬಾರು ಸ್ವಲ್ಪ ತೆಳ್ಳಗೆ ಮಾಡಬೇಕಾಯಿತು, ಸ್ವಲ್ಪ ಗಟ್ಟಿಯಾಗೋಯಿತು. ಎಲ್ಲೋ ಆ ಕಡೆ ಈ ಕಡೆ ಕಾನ್ಸಂಟ್ರೇಷನ್ ಹೋಯಿತು. ಅಷ್ಟರಲ್ಲಿ ಸಾಂಬಾರು ಸ್ವಲ್ಪ <laughs> ಹಿಂಡ್ಕೊಂಬಿಡ್ತು. ಓಕೆ, not bad. But ಏನೇ ಆದ್ರೂ ಚಿಕನ್ ಟೇಸ್ಟು ನಾಟಿ ಕೋಳಿದ್ದು ಅದ್ರ ಮಜಾನೇ ಬೇರೆ. ತಿಂತಾಯಿದ್ರೆ ಒನ್ ಮೋರ್ ಒನ್ ಮೋರ್ ಬೇಕನ್ಬೇಕು.